ನಮಸ್ತೆ ಎಲ್ಲರಿಗೂ. ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ನಮ್ಮ ಯಜಮಾನ್ರು ರಜಾ ಹಾಕಿದ್ರು. ಏನಕ್ಕಂದರೆ ನೆಕ್ಸ್ಟು ಮಂತು ಏನೋ ಅವ್ರ ಕಡೆ ಈಗ ಹೋಟೆಲಲ್ಲಿ ಅಂತ ಹೇಳಿದ್ರೆ ತುಂಬ ಹಿಂದಿ ಹುಡುಗರುಗಳೇ ಜಾಸ್ತಿ ಇರ್ತಾರೆ. ಬಟ್ ಅವರು ಒಡಿಸ್ಸಾ ಮತ್ತು ಅದು ಇದು ಬೇರೆ ಇದರಿಂದ ಬಂದಿರ್ತಾರೆ. ಬಟ್ ಅವರು ಹೋದರೆ ಒಂದು ಸಲ ಆರು ತಿಂಗಳು ಮತ್ತು ಆರಾರು ತಿಂಗಳು, ವರ್ಷಕ್ಕೆ ಎರಡು ಸಲ ಹೋಗ್ತಾರೆ ಅವರು. ವರ್ಷಕ್ಕೆ ಎರಡು ಸಲ ಹೋದಾಗ ಮಿನಿಮಮ್ ಅಂದರೂ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಬರೋದೇ ಇಲ್ಲ. ಸೊ ಅದರಿಂದಾಗಿ ಯಾರೋ ಫಸ್ಟು ಹೋಗ್ತಿದ್ದಾರೆ. ಫಸ್ಟ್ ಅಂತ ಹೇಳಿದ್ರೆ ಒಂದನೇ ತಾರೀಕು ಹೋಗ್ತಿದ್ದಾರೆ ಅಂತ ಏನೋ ಹೇಳಿದ್ರಂತೆ. ರಜೆ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಬಿಡಿ ಅಂತ ಹೇಳ್ಬಿಟ್ಟು. ಏನೇನು ಏನು ಸಡನ್ಲಿ ರಜೆ ಮಾಡಿದ್ರೆ ಏನು ಪ್ಲ್ಯಾನ್ ಮಾಡೋಕ್ಕಾಗುತ್ತೆ? ಎಲ್ಲೂ ಹೋಗೋದಕ್ಕೂ ಆಗೋದಿಲ್ಲ, ಏನೂ ಮಾಡೋದಕ್ಕಾಗಲ್ಲ. ಸಡನ್ನಾಗಿ ಹೇಳಿದ್ರು ಈ ಥರ ಈ ಥರ ರಜೆ ಇದೆ, ಏನು ಮಾಡೋದು, ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು. ಎಲ್ಲೂ ಹೋಗೋದಕ್ಕಾಗಲ್ಲ, ಸ್ವಲ್ಪ ಕ್ಲೀನಿಂಗ್ ಕೆಲಸಗಳಿದೆ ಮನೇಲಿ, ಬಿಡಿ ಮನೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಎಲ್ಲಾದರೂ ಹೋಗೋದಿದ್ರೆ ಹೇಳು, ಹೋಗ್ಬಿಡೋಣ ಅಂತ ಹೇಳಿದ್ರು. ಇಲ್ಲ ಇಲ್ಲ ಬೇಡ, ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸಗಳಿದೆ ಅಂತ ಹೇಳ್ಬಿಟ್ಟು ನಾನೇ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಲಿಲ್ಲ. ಆಮೇಲೆ ಏನಂದರೆ ಇನ್ಸ್ಟಾಗ್ರಾಮಲ್ಲಿ ನಿಜವಾಗ್ಲೂ ಸಿಕ್ಕಾಬಟ್ಟೆ ವೀಡಿಯೋಸ್ಗಳು ಹಾಕೋದಕ್ಕೆ ಆಗ್ತಾಯಿಲ್ಲ ಯಾವುದೂ. ಯೂಟ್ಯೂಬ್ಗೆ ಮಾತ್ರ ಯಾವ್ಯಾವುದೋ ಒಂದೊಂದು ವ್ಲಾಗ್ಗಳು ಹಾಕ್ತಾಯಿದ್ದೀನಿ, ಒಂದೊಂದು ರೆಸಿಪಿ ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಎರಡು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ದಿನ ಅದೊಂದು ದಿನ ಹಾಕ್ತಾಯಿದ್ದೀನಿ. ಡೈಲಿ ಏನು ವ್ಲಾಗ್ ಹಾಕೋಕ್ಕಾಗುತ್ತೆ? ಪ್ರತಿದಿನ ಇದ್ದಿದ್ದೇನೆ. ಎಲ್ಲಾದರೂ ಹೋಗಬೇಕು, ಏನಾದರೂ ಒಂದು ಮಾಡಬೇಕು, ಅದ್ರ ಬಗ್ಗೆ ಶೇರ್ ಮಾಡ್ಕೋಬೇಕು, ನಿಮ್ಮ ಹತ್ರ ಹೇಳ್ಕೋಬೇಕು. ಏನೂ ಇಲ್ಲ ಅಂತಂದರೆ ಪದೇ ಪದೇ ದಿನನಿತ್ಯ ಮಾಡೋ ಅಂಥದ್ದೇ ಎಷ್ಟು ಅಂತ ತೋರ್ಸೋದಕ್ಕಾಗುತ್ತೆ? ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಗೋಗುತ್ತೆ. ಸೊ ಅದರಿಂದ ಒಂದಿನ ಕುಕ್ಕಿಂಗು, ಇನ್ನೊಂದು ದಿನ ವ್ಲಾಗ್ಗಳನ್ನ ಹಾಕ್ತಾಯಿದ್ದೀನಿ, ಇನ್ನೊಂದು ದಿನ ಯಾವುದಾದ್ರೂ ಯೂಸ್ ಆಗುವಂಥದ್ದು ಟಿಪ್ಸ್ಗಳು ಅದು ಇದು ಹೆಂಗಾದರೂ ಮಾಡಿ ಮಿಕ್ಸ್ ಮ್ಯಾಚ್ ಮಾಡಿ ಮಾಡೋಣ ಅಂತೇಳಿ ಇವಾಗ ಬೇರೆ ಥರನೇ ಯೂಟ್ಯೂಬು ಯೂಟ್ಯೂಬಲ್ಲಿ ಸಾರಿ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ರಜಾ ಹಾಕಿದ್ರು. ನೀವು ಅನ್ಕೋತಿರ್ಬೋದು ಏನಪ್ಪ ಇದು ಗಣೇಶ ಗೌರಿ ಹಬ್ಬ ಎಲ್ಲ ಆದಮೇಲೆ ಮನೆ ಕ್ಲೀನಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಮನೆ ಕ್ಲೀನಿಂಗು ಅಂತ ಹೇಳಿದ್ರೆ ಏನು ಮನೆ ಕ್ಲೀನಿಂಗು ಮಾಡಬೇಕು ಅಂತ ಮಾಡಿದ್ದಲ್ಲ. ಬಟ್ ನನ್ನ ಮೈದಾ ಇದ್ದಾಗ ನನ್ನ ಮಕ್ಕಳು ಹೊರಗಡೆ ಮಲಗ್ತಿದ್ರು. ರೂಮು ತುಂಬ ಅಂದರೆ ತುಂಬ ಚಿಕ್ಕದು ರೂಮು, ಒಂದು ಮಂಚ ಹಾಕ್ಬಿಟ್ರೆ ಪೂರ್ತಿ ಇದಾಗ್ಬಿಡುತ್ತೆ. ನಾನು ಹೋಮ್ ಟೂರ್ ಮಾಡಬೇಕಿದ್ರೆ ನಾನು ಅದನ್ನು ಹೇಳಿದ್ದೆ ನಿಮ್ಮ ಹತ್ರ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ಇವಾಗ. ಆ್ಯಕ್ಚುಲಿ ಮಂಚ ಒಂದು ಹಾಕ್ಬಿಟ್ರೆ ಮುಗೀತು, ರೂಮ್ ಫುಲ್ಲು ಅದೇ ಕವರ್ ಆಗೋಗುತ್ತೆ. ನಾಲ್ಕು ಜನ ಮಲ್ಕೊಳ್ಳೋದದು.
ಕಿಂಗ್ ಸೈಜ್ದು. ಬಟ್ ಏನಂದರೆ ಹೊಸ್ತ್ರಲ್ಲಿ ಮನೆಗೆ ಬಂದಾಗ ಹಾಕಿದ್ವಿ, ಆಮೇಲೆ ಆಮೇಲೆ ಸ್ವಲ್ಪ ಪ್ರಾಬ್ಲಮ್ಗಳಾಯಿತು, ಅದು ಇದು ಮತ್ತು ದಿವಾನ್ ತಂದ್ವಿ. ಒಂದೊಂದೇ ಒಂದೊಂದು ಐಟಮ್ಗಳು ಮನೆಗೆ ಜಾಸ್ತಿ ಆದಾಗ ಆವಾಗ ಇಕ್ಕಟ್ಟೆ ಅಲ್ವಾ. ಸೊ ಅದರಿಂದ ಏನು ಮಾಡಿದ್ವಿ, ಇದು ಕಬ್ಬಣದ್ದು ಫಿಟ್ಟಿಂಗ್ ಮಾಡೋ ಮಂಚ ಆಗಿದ್ರಿಂದ ಬಿಚ್ಚಿ ಎಲ್ಲ ಸೈಡ್ಗೆ ಇಟ್ಟಿದ್ವಿ. ಈಗ ನನ್ನ ಮೈದ ಇಲ್ಲೇ ಇದ್ದರು. ಈಗೆಲ್ಲೋ ಸ್ವಲ್ಪ ಒಂದು ಒಂದೂವರೆ ತಿಂಗಳೇನೋ ಆಯಿತು ಅವರು ಹೊರಗಡೆ ಕೆಲ್ಸಕ್ಕೆ ಹೋಗಿ. ಅಲ್ಲಿ ಹೋದ್ಮೇಲೆ ನೆಕ್ಸ್ಟು ಮಕ್ಳುಗಳು ಮತ್ತು ಎಲ್ಲಿ ಈ ಚಿಕ್ಕ ಏಜ್ಗೆ ಎಲ್ಲಿ ಹೊರಗಡೆ ಮಲ್ಕೊಳ್ಳೋದಕ್ಕಾಗುತ್ತೆ ಅಲ್ವಾ. ನಾವು ಅದು ಸೇಫ್ಟಿನೂ ಅಲ್ಲ ಅದು, ಮತ್ತು ಮಕ್ಕಳೇನಾದರೂ ಹೆದ್ರುಕೊಂಡ್ರು, ಅವರು ಸ್ವಲ್ಪ ಏಜಾಗಿ ದೊಡ್ಡ ಮಕ್ಳುಗಳಾಗಿದ್ದರೆ ಬಿಡಪ್ಪ ಅವರು ಸಪ್ರೇಟಾಗಿ ಮಲಗ್ಸೋಣ ಅಂತ ಹೇಳ್ಬೋದು. ಬಟ್ ಅದರಿಂದ ಏನು ಮಾಡಿದ್ವಿ, ರೂಮಲ್ಲೇ ಮಲಗಿಸ್ಕೊತಿದ್ವಿ. ತುಂಬ ಅಂದರೆ ಡೈಲಿ ತುಂಬ ಇಕ್ಕಟ್ಟಾಗ್ತಿತ್ತು. ಡೋರ್ ಹತ್ರ ಮಲ್ಕೋತಿದ್ರು, ರೂಮ್ ಡೋರ್ ಹತ್ರ. ಮತ್ತು ಬಿಡು ಎಲ್ಲ ಒಟ್ಟಿಗೆ ಹಾಲ್ ದೊಡ್ಡದಾಗಿದೆ ಅಲ್ವಾ, ಇನ್ನೇನು ನನ್ನ ಮೈದಾನೂ ಇಲ್ವಲ್ಲ, ಎಲ್ಲ ಹಾಲಲ್ಲಿ ಮಲ್ಕೊಳ್ಳೋಣ ಅಂತ ಹೇಳಿದ್ರೆ ದೇವ್ರ ಮನೆ ಎದುರುಗಡೆನೇ ಇದೆ, ಯಾಕೋ ಸರಿ ಬರಲ್ಲ ಅದೂ ಅಂತ ಅನ್ನಿಸ್ತು. ಅದಕ್ಕೆ ಮತ್ತು ನಾನು ಬೇರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದಿರ್ತೀನಿ, ನನಗೂ ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ. ಎಲ್ಲ ಮಕ್ಕಳು ಅಪ್ ಇವರಪ್ಪ ಎಲ್ಲ ಅಲ್ಲಲ್ಲೇ ಮಲಗಿರೋದ್ರಿಂದ ನನಗೂ ಕ್ಲೀನ್ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರೂಮಲ್ಲೇ ಮಲ್ಕೋತಿದ್ವಿ. ನಾವೇನಾದರೂ ಸಡನ್ಲಿ ರೂಮ್ ಡೋರ್ ಏನಾದರೂ ಓಪನ್ ಮಾಡಿದ್ರೆ ಮಕ್ಕಳೇನಾದರೂ ಕೈ ಹಾಕಿದರೆ ಬೆರಳೇನಾದರೂ ಟಚ್ಚಾಗಿ ಬೆರಳು ನಜ್ಜೋಗಿ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಿತ್ತು. ಮತ್ತು ನಮ್ಮ ಮನೇಲಿ ಸ್ವಲ್ಪ ಮೇಲೆ ಟ್ಯಾಂಕ್ ಇರೋದ್ರಿಂದ ಗೋಡೆ ಸ್ವಲ್ಪ ಒಸ್ತಿ ಒಸ್ತಿ ಥರ ನೀರು ಇದಾಗುತ್ತಲ್ವ, ಇಳಿಯುತ್ತಲ್ವ, ಆ ಥರ ಆಗ್ತಿತ್ತು ಗೋಡೆ. ಸೊ ಇನ್ನು ಮಂಚ ಎಲ್ಲ ಸ್ವಲ್ಪ ಬೂಸ್ಟ್ ಥರ ಬಂದ್ಬಿಡುತ್ತೆ, ಎಲ್ಲ ಹಾಳಾಗೋಗ್ಬಿಡುತ್ತೆ. ಸುಮ್ಮನೆ ಏನಕ್ಕೆ ಇಟ್ಕೊಂಡು, ಈಗ ಏನೂ ಇಲ್ಲ ಅಂದರೆ ಬಿಡು, ಏನೂ ಇಲ್ಲ ಅಡ್ಜಸ್ಟ್ ಮಾಡೋಣ ಇರೋದ್ರಲ್ಲಿ ಅಂತ ಹೇಳ್ಬೋದು. ಇಟ್ಕೊಂಡು ಕೂಡ ಏನಕ್ಕೆ, ಫಿಟ್ ಮಾಡಿಬಿಡಿ ಮಂಚನ, ಬೀರು ಹೆಂಗೋ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರಾಯಿತು ಅಂತ ಹೇಳ್ಬಿಟ್ಟು ಏನೇನೋ ಪ್ಲ್ಯಾನ್ ಮಾಡಿ ಮಂಚ ಎಲ್ಲ ಫಿಟ್ಟಿಂಗ್ ಮಾಡಿಸಿದ್ರು, ಮಾಡಿದ್ರು ಅವರೇ. ಸ್ವಲ್ಪ ಟೈಟ್ ಮಾಡಬೇಕಿತ್ತು. ಅಷ್ಟೊತ್ತಿಗೆ ನನ್ನ ತಮ್ಮ ಕಾಲೇಜಿಂದ ಅವನು ಬಂದ, ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅವನು ಬಂದ. ಆಮೇಲೆ ಅವನು ಸ್ವಲ್ಪ ಅವ್ರ ಭಾವಂಗೆ ಎಲ್ಪ್ ಮಾಡ್ತಿದ್ದ. ಆಮೇಲೆ ಇನ್ನೊಂದೇನೆಂದರೆ ಮಂಚ ಹೆಂಗೋ ಫಿಟ್ ಮಾಡ್ಬೋದು, ಹಾಸಿಗೆ ಐತಲ್ಲ ಎಷ್ಟು ದಪ್ಪ ಐತೆ ಅಂದರೆ ಅದನ್ನು ಮೇಲ್ಗಡೆ ಇಟ್ಬಿಟ್ಟಿದ್ರು, ಎತ್ತಕ್ಕೆ ಆಗ್ತಿರ್ಲಿಲ್ಲ ಹಾಸಿಗೆನ. ನನ್ನ ತಮ್ಮ ಅವನ ಅವ್ರ ಭಾವ ಇಬ್ಬರು ಸೇರಿ ಎತ್ತಿದ್ದಾರೆ, ಎಳೆದ್ಬಿಟ್ಟು ಅದನ್ನು ಹಾಕಿದ್ರು. ಫೈನಲಾಗಿ ಈ ರೀತಿ ಬಂತು ಮಂಚ. ನೀವೇ ನೋಡ್ತಿರ್ಬೋದು, ಮೂರು ದಿಂಬು ಹಿಡಿಯುತ್ತೆ. ಈ ಥರ ಉದ್ದುದ್ದ ಮಲ್ಕೊತೀನಿ ಅಂತ ಹೇಳಿದ್ರೆ ಆ ಕಡೆ ತಲೆ ಹಾಕೋಗಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಈ ಥರ ಅಡ್ಡಡ್ಡ ಮಲ್ಕೋತೀವಿ ನಾಲ್ಕು ಜನ. ಸ್ವಲ್ಪ ನಮ್ಮ ಯಜಮಾನ್ರದ್ದು ಸ್ವಲ್ಪ ಕಾಲು ಕೆಳಗಡೆ ಹೋಗುತ್ತೆ ಅಷ್ಟೇ, ಇನ್ನು ನಂದು ಮಕ್ಳದ್ದು ಯಾವುದು ಕಾಲೇನು ಕೆಳಗಡೆ ಹೋಗೋದಿಲ್ಲ, ಅವ್ರು ಹೆಂಗೋ ಅಡ್ಜಸ್ಟ್ ಮಾಡ್ಕೋತಾರೆ. ಏನು ಮಾಡೋಕ್ಕಾಗುತ್ತೆ, ಸ್ವಲ್ಪ ವರ್ಷ.
ಮನೆ ಖಾಲಿ ಮಾಡೋ ತನಕ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ನಾವು ಅಮ್ಮ ಎಲ್ಲ ಒಟ್ಟಿಗೆ ಇದ್ವಿ ಒಂದಷ್ಟು ವರ್ಷ ಅಂತ ಹೇಳ್ಬಿಟ್ಟು ಆಮೇಲೆ ಸಪ್ರೇಟಾಗಿ ನಾವು ಇವಾಗ ಐದು ವರ್ಷ ಆಯಿತು. ಐದು ವರ್ಷದಿಂದನೂ ಇದೇ ಮನೆಯಲ್ಲೇ ನಾವಿರೋದು. ಆಮೇಲೆ ಇದು ಬಂದು ಕಬ್ಬಿಣದ್ದು ಮಂಚದ್ದು ಆ ಕಡೆ ಈ ಕಡೆ ರ್ಯಾಕ್ ಥರ ಬರುತ್ತಲ್ಲ ಅದು ಅದು ಬಂದು ಇಲ್ಲಿ ಹಾಲಲ್ಲಿ ವಾಶ್ರೂಮ್ ಮೇಲ್ಗಡೆ ಜಾಗ ಇತ್ತಲ್ಲ, ನಾನು ತೋರಿಸಿದ್ದೆ ನಿಮಗೆ ಹೋಮ್ ಟೂರ್ ಮಾಡಬೇಕಿದ್ರೆ, ಅಲ್ಲಿ ಇಟ್ಟಿದ್ವಿ. ಅದನ್ನೆಲ್ಲ ತೆಗೆದ್ವಲ್ಲ, ಅಲ್ಲಿ ಇಷ್ಟು ಕಸ, ಏನು ಚೀಲಗಳು ಅದು ಇದು, ಇಪ್ಪತ್ತೈದು ಕೆ ಜಿ ಮೂಟೆ ಮಾಮೂಲಿ ನಾವು ಸಣ್ಣಕ್ಕಿ ಸೋನಾ ಮಸೂರಿ ತರ್ತೀವಲ್ವ ಅದ್ರದ್ದು, ಮತ್ತು ಊರಿಂದ ಏನಾದ್ರೂ ನಾವು ಕಾಯಿ ಮತ್ತು ರಾಗಿ ಅಕ್ಕಿ, ಫಸ್ಟು ಈಗೇನು ಅಕ್ಕಿಗೇನು ತೊಂದರೆ ಇಲ್ಲ, ಚೆನ್ನಾಗಿ ಕೊಡ್ತಿದ್ದಾರೆ. ಫಸ್ಟ್ ಅಕ್ಕಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಬರೀ ಮೂರು ಕೆ ಜಿ ಎರಡು ಕೆ ಜಿ ಅಂತ ಕೊಡ್ತಿರ್ಬೇಕಿದ್ರೆ ನಮ್ಮ ಅಮ್ಮಂಗೆ ಸಾಕಾಗ್ತಿರ್ಲಿಲ್ಲ. ಈಗೇನಿಲ್ಲ, ಅಮ್ಮ ಒಂದು ತಿಂಗಳು ನಾನೊಂದು ತಿಂಗಳು ರೇಷನ್ ಅಕ್ಕಿ ತೊಗೋತೀವಿ, ಅಡ್ಜಸ್ಟ್ ಆಗುತ್ತೆ. ಇನ್ನೇನು ಮಾಮೂಲಿ ಇಡ್ಲಿ ದೋಸೆ ಮತ್ತು ನೈಟ್ ಹೊತ್ತು ವೈಟ್ ರೈಸ್ಗಲ್ವಾ, ಇನ್ನು ಸಣ್ಣ ಅಕ್ಕಿ ಬಂದು ವೈಟ್ ಬೆಳಿಗ್ಗೆ ಟಿಫನ್ಗೆ ಹಾಕೋತೀನಲ್ವಾ ಬಿಡು ಅಂತ ಹೇಳ್ಬಿಟ್ಟು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಫಸ್ಟು ಅವಾಗ ಆ ಟೈಮಲ್ಲಿ ಪ್ರಾಬ್ಲಮ್ ಇದ್ದಾಗ ಊರಿಂದ ತೊಗೊಬತ್ತಿದ್ವಿ, ಅದು ಅಕ್ಕಿಗಳು ಮತ್ತು ಕಾಯಿ ತೊಗೊಬತ್ತಿದ್ವಿ. ಏನಾದರೂ ಇರುತ್ತಲ್ವ, ಏನೇನಾದರೂ ಊರಿಂದ ತೊಗೊಬರ್ಬೇಕಿದ್ರೆ ಚೀಲಗಳೆಲ್ಲ ಇಲ್ಲೇ ಉಳ್ಕೊಬಿಡ್ತಿತ್ತು. ಹಂಗೂ ಅಯ್ಯೋ ಅದಿಲ್ಲ ಇದಿಲ್ಲ ತೊಗೊಂಡೋಗೋದು ಹೆಂಗೆ ತೊಗೊಂಡೋಗೋದು, ಓದೋದಾಗೆಲ್ಲ ತೊಗೊಂಡೋದಾಗೆಲ್ಲ ಅಲ್ಲೇ ಇಟ್ಕೊಬಿಡು, ಇವಾಗ ಚೀಲ ಇಲ್ಲ ಅದಿಲ್ಲ ಇದಿಲ್ಲ ಅಂತೇಳು ಅಂತ ನಮ್ಮತ್ತೆ ಹಂಗೂ ಅಂತಲೇ ಇದ್ದರು. ಮೌ ನಾನು ಯಾವುದೂ ಮಡಿಕೊಂಡಿಲ್ಲ ಕಣಮ್ಮ, ಎಲ್ಲ ಇಲ್ಲೇ ಐತೆ, ನಾನೆಲ್ಲ ತಂದ್ಕೊಟ್ಬಿಟ್ಟಿದ್ದೀನಿ ಅಂತ ವಾದ ಮಾಡಿದೆ ಹಂಗೂ. ಈಗ ನೋಡ್ತೀನಿ ಎಷ್ಟು ಅಂದರೆ ಅಷ್ಟು ಚೀಲಗಳು ಅಷ್ಟು, ಮತ್ತು ಕ್ಯಾರಿ ಬ್ಯಾಗ್ ಥರ ಬರುತ್ತಲ್ವ ಈ ಮಾರ್ಕೆಟಲ್ಲೆಲ್ಲ ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ಗೆ ಮಾರ್ತಿರ್ತಾರಲ್ಲ ವೈಟ್ ಚೀಲದ ಬ್ಯಾಗು, ಅದು ಕೂಡ ಅಷ್ಟು ಇತ್ತು. ಎಲ್ಲ ಒಂದು ಹದಿನೈದು ಇಪ್ಪತ್ತು ಬ್ಯಾಗ್ಗಳನ್ನ ಚೀಲದ ಬ್ಯಾಗ್ಗಳನ್ನ ಇಟ್ಟೆ, ಒಂದು ಹದಿನೈದು ಇಪ್ಪತ್ತು ಚೀಲಗಳಿಟ್ಟೆ. ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಅಲ್ಲಿ ಡ್ರಮ್ಮು ಎಲ್ಲ ಇಳಿಸ್ಬಿಟ್ಟಿದ್ರು ಕೆಳಗಡೆ. ಆಮೇಲೆ ನನ್ನ ತಮ್ಮ ಹೆಂಗೂ ಇದ್ದ ಅಲ್ವಾ, ಮಕ್ಕಳು ಕರ್ಕೊಂಬಂದ್ಬಿಡೋ ಸ್ವಲ್ಪ, ನಾನು ನಿಮ್ಮ ಭಾವ ಕ್ಲೀನ್ ಮಾಡ್ಕೋತೀವಿ ಇದನ್ನೆಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಬಿಟ್ಟ ಮಕ್ಕಳನ್ನ. ಶನಿವಾರ ಬೇರೆ ಆಗಿರೋದ್ರಿಂದ ಹನ್ನೆರಡುವರೆಗೇ ಬಿಟ್ಟರು ಮಕ್ಳನ್ನೂ. ಕರ್ಕೊಂಡು ಬಂದಿದ್ದಾಯಿತು. ಅವನು ಕರ್ಕೊಂಬಂದು ಬಿಟ್ಟು ಹೋದ. ಅವನಿಗೂ ಕಾಲೇಜಿಂದ ಬಂದಿದ್ನಲ್ವಾ, ಕಾಲೇಜಿಂದ ಬಂದಿದ್ದ ಅಂತ ಹೇಳಿದ್ರೆ ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅವನು ಇದು ಶನಿವಾರದ್ದಲ್ವ, ಶುಕ್ರವಾರ ನೈಟು ಮ ನಮ್ಮ ಮನೇಲಿ ಬಂದು ಮಲ್ಕೊಂಡಿದ್ದ ಅವನು. ಬೆಳಿಗ್ಗೆಗೆ ಕಾಲೇಜ್ಗೆ ಹಾಕ್ಕೊಂಡು ಹೋಗೋದು ಯೂನಿಫಾರ್ಮ್ಸ್ ಎಲ್ಲ ತೊಗೊಂಬಂದು ಮುಂಚೆಲೇ ಇಟ್ಕೊಂಡಿದ್ದ ಅವನು ಶುಕ್ರವಾರ ನೈಟು. ಶನಿವಾರ ಬೆಳಿಗ್ಗೆ ಎದ್ದು ನಮ್ಮನ್ನು ಎಬ್ಬರಿಸಿಲ್ಲ, ಬೇಗ ಎದ್ದು ಹೊರಟ್ಬಿಟ್ಟಿದ್ದಾನೆ ಅವನು. ಡೈರೆಕ್ಟ್ ಕಾಲ ಅವನದು ಬೇಗ ಇರೋದ್ರಿಂದ ಕಾಲೇಜು ಹನ್ನೊಂದುವರೆಗೆಲ್ಲ ಬಂದುಬಿಡ್ತಾನೆ.
ನೋಡಿ, ಇವಾಗ ಬಂದು ಅವನು ಒಂದು ಅರ್ಧ ಗಂಟೆ ಅವ್ರ ಭಾವಂಗೆ ಎಲ್ಪ್ ಮಾಡ್ದ. ಆಗಲೇ ಹಿಂದೆಲಿ ಮಕ್ಳಿಗೂ ಟೈಮ್ ಆಗೋಯ್ತು, ಹನ್ನೆರಡೂವರೆ. ಹೋಗಿ ಮಕ್ಳನ್ನು ಕರ್ಕೊಂಬಂದ. ಈ ರೀತಿಯಾಗಿ ಒಂದು ಹನ್ನೆರಡು ಗಂಟೆ ಹನ್ನೊಂದು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಮನೇಲೇ ಇರ್ತಾನೆ. ಬೆಳಿಗ್ಗೆ ಅವನು ಬೇಗ ಹೋಗೋದ್ರಿಂದ ಬೇಗ ಬರ್ತಾನೆ. ಆಮೇಲೆ ನೆಕ್ಸ್ಟು ನೈಟು ಏನಕ್ಕೆ ಬಂದಿದ್ದ ಅವನು ನಮ್ಮ ಮನೇಲಿ ಅಂತ ಹೇಳಿದ್ರೆ, ಏನೋ ಸ್ವಲ್ಪ ಅವ್ರ ಭಾವಂದು ಫೋನ್ ಪ್ರಾಬ್ಲಮ್ ಆಗಿತ್ತು, ಫೇಸ್ಬುಕ್ ಏನೋ ಬರ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಕರೆಸಿದ್ರು. ನೈಟ್ ಅವ್ನು ಇಲ್ಲೇ ಬಂದು ಮಲ್ಕೊಂಡು ಅವ್ರ ಭಾವಂದೆಲ್ಲ ಫೋನೆಲ್ಲ ರೆಡಿ ಮಾಡಿ ಏನೇನೋ ಮಾಡ್ತಿದ್ರು ಇಬ್ಬರು. ನನ್ನ ಕೈಲಿ ಆಗಲೇ ಇಲ್ಲ, ಕಣ್ಣು ಬಿಡೋದಕ್ಕೂ ಆಗಲಿಲ್ಲ, ಮಲ್ಕೊಬಿಟ್ಟೆ ಹೋಗಿ ನಾನು. ಶುಕ್ರವಾರ ನೈಟು ಅದೇನೇನು ಮಾಡಿಕೊಂಡ್ರು ಅನ್ನೋದು ನನಗೆ ಗೊತ್ತಿಲ್ಲ. ಆಮೇಲೆ ಶನಿವಾರ ಬೆಳಿಗ್ಗೆ ಎದ್ದು ಇದು ನಿಂಗೆ ಹಿಂಗೆ ಅಂತ ಹೇಳ್ದೆ, ಎಲ್ಲ ಹೋಗೋಣ ಪ್ಲ್ಯಾನ್ ಮಾಡು, ಎಲ್ಲಾದರೂ ಹತ್ರ ಎಲ್ಲಾದರೂ ಹೇಳಮ್ಮ ಹೋಗಿ ಬರೋಣ ಅಂತಲೇ ಹೇಳ್ತಿದ್ರು. ಇಲ್ಲ, ಫಸ್ಟು ಮನೆ ಫಸ್ಟು ಮಲ್ಗೋದಕ್ಕೆ ಫಸ್ಟು ಜಾಗ ನೋಡೋಣ ನೀಟಾಗಿ, ಆಮೇಲೆ ಹೊರ್ಗಡೆ ಎಲ್ಲ ಆಮೇಲೆ ನೋಡೋಣ. ಈಗ ಇರೋದು ಜೀವನ ಒಂದು ಜೀವನ, ಇರೋ ತನಕ ಚೆನ್ನಾಗಿರಬೇಕು. ಇರೋ ತನಕ ನಾವು ಅವ್ರ ಬಗ್ಗೆ ಇವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ನಮ್ಮ ಬಗ್ಗೆ ಯಾರು ಯೋಚನೆ ಮಾಡ್ತಾರಲ್ವಾ? ಸೊ ನಮ್ಮ ಬಗ್ಗೆನೂ ನಾವು ಯೋಚನೆ ಮಾಡಬೇಕು, ತಲೆ ಕೆಡಿಸ್ಕೋಬೇಕು. ನಮಗೆ ಇಟ್ಟು ಫಸ್ಟು ಜೀವನದಲ್ಲಿ ನೆಟ್ಟಗಿರಬೇಕು ಅಂತ ಅಂದರೆ ಹಿಟ್ಟು ಬಟ್ಟೆ, ಹೊಟ್ಟೆ ತುಂಬ ಹಿಟ್ಟು, ಕಣ್ಣು ತುಂಬ ನಿದ್ದೆ, ಮೈ ತುಂಬ ಬಟ್ಟೆ, ಇದು ಮೂರನ್ನ ಕೇಳ್ಕೋಬೇಕು ಫಸ್ಟು ಜೀವನದಲ್ಲಿ ದೇವ್ರ ಹತ್ರ. ಇದು ಮೂರು ನಮಗಿತ್ತು ಅಂದರೆ ಸದ್ಯದ ಮಟ್ಟಕ್ಕೆ ಅಷ್ಟೇ ಸಾಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಒಂದು ಏನಾದರೂ ಒಂದು ಮಾಡಬೇಕು ಅಂತ ನಾನು ನಿಂತಿದ್ದೀನಿ ಇವತ್ತು ಅಂತ ಅಂದರೆ ಅದು ಪ್ರತಿಯೊಬ್ಬರು ಆಡ್ಕೊಂಡಿರೋದು, ಪ್ರತಿಯೊಬ್ಬರು ಅಂದಿರೋ ಮಾತುಗಳು, ಚುಚ್ಚಿ ಅಂದಿರೋ ಮಾತುಗಳು, ದುರಹಂಕಾರದಿಂದ ನಡ್ಕೊಂಡಿರೋದು, ಪ್ರತಿಯೊಂದು ಚಾಲೆಂಜಿಂಗಾಗಿ ತೊಗೊಂಡು ಇವತ್ತು ಅಂಥವ್ರ ಮುಂದೆ ಎಲ್ಲ ಬದುಕಿ ತೋರಿಸ್ಬೇಕು ಅನ್ನೋದೊಂದು ಹಠಕ್ಕೋಸ್ಕರ ಅಷ್ಟೇ. ನಾನು ಏನೇ ಒಂದು ಇವತ್ತು ಮಾಡ್ತಿದ್ದೀನಿ ಅಂತ ಅಂದರೆ ಅದೊಂದು ಹಠಕ್ಕೋಸ್ಕರ ಅಷ್ಟೇ. ಅದು ಬಿಟ್ಟರೆ ಇನ್ನು ನಮಗೆ ಹಣ ಬೇಕು, ಆಸ್ತಿ ಬೇಕು, ಅದರ ಆಸೆ ನಿಜವಾಗ್ಲೂ ಇಲ್ಲವೇ ಇಲ್ಲ. ಅದು ನಮಗೆ ಇಷ್ಟೇ, ಹಿಟ್ಟು, ಬಟ್ಟೆ, ಕಣ್ತುಂಬ ನಿದ್ದೆ, ಆರೋಗ್ಯ, ಇದೆಲ್ಲ ಆಟೋಮೆಟಿಕ್ಲಿ ಚೆನ್ನಾಗಿತ್ತು ಅಂದರೆ ಆರೋಗ್ಯನೂ ಕೂಡ ಆಟೋಮೆಟಿಕ್ಲಿ ಚೆನ್ನಾಗಿದ್ದೇ ಇರುತ್ತೆ. ಸೊ ನನ್ನದೊಂದದು ನಂಬಿಕೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಫಸ್ಟು ಮನೇದು ನೋಡೋಣ ರೀ, ಮಕ್ಕಳು ನೋಡೋಣ, ಫಸ್ಟು ನೀಟಾಗಿ ಜಾಗ ಮಾಡ್ಕೊಳ್ಳೋಣ, ಆಮೇಲೆ ಮಿಕ್ಕಿದ್ದೆಲ್ಲ ಆಮೇಲೆ ನೋಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು, ರಾಗಿ ಹಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿತ್ತು, ರಾಗಿ ಕೊಟ್ಟು ಕಳಿಸ್ದೆ. ಅವ್ರು ಹೆಂಗೂ ರಜಾ ಹಾಕಿದ್ರಲ್ಲ, ಗಾಡೀಲಿ ತೊಗೊಂಡೋಗ್ಬೇಕು, ನಾವಂತೂ ಹೊತ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೊಡು ಹೆಂಗೂ ರಜಾ ಹಾಕಿದ್ರಲ್ಲ ಅಂತೇಳಿ ಕೊಟ್ಟು ಕಳಿಸ್ದೆ. ಅವರು ರಾಗಿ ಹಿಟ್ಟೆಲ್ಲ ಮಾಡಿಸ್ಕೊಬರೋಕೆ ಹೋದರು. ನಾನು ಬೆಳಗ್ಗೆಯಿಂದ ತಿಂದಿದ್ದು, ಮಧ್ಯಾಹ್ನ ತಿಂದಿದ್ದು, ಈ ಕ್ಲೀನಿಂಗ್ ಕೆಲಸಗಳಲ್ಲಿ ಪಾತ್ರೆಗಳೇ ತೊಳೆದಿರಲಿಲ್ಲ. ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಆಮೇಲೆ ನೆಕ್ಸ್ಟು ಇದು ಬಂದು ಗಾಡಿ.
ಇದು ನಮ್ಮ ನನ್ನ ಮಗಂದು ಚಿಕ್ಕ ಮಗುನಲ್ಲಿ ಬಾಣ್ತಿ ಬಾಣ್ತನ ಎಲ್ಲ ಮುಗಿದ್ಮೇಲೆ ಮಾಮೂಲಿ ಓಡಾಡ್ತಾರಲ್ಲ ಮಕ್ಕಳು, ಹಂಗಾದಾಗ ನನ್ನ ಮಗನಿಗೆ ತಗೊಟ್ಟಿದ್ದದು. ಸಿಕ್ಕಾಪಟ್ಟೆ ಇದಿತ್ತು ಗಾಡಿ, ಚೆನ್ನಾಗಿತ್ತದು. ಮೇಲೆ ಬಿಸಾಕ್ಬಿಟ್ಟು ತುಂಬ ಧೂಳಾಗ್ಬಿಟ್ಟಿತ್ತು. ನಮ್ಮ ರಿಲೇಷನ್ ಅವ್ರು ಒಬ್ರು ಇದ್ದಾರೆ, ಅವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿಸ್ಕೊಂಡೆ ಅದನ್ನು. ಮತ್ತು ಯಾವ ಥರ ಬಂತು ಫುಲ್ಲು ಪ್ಯಾಟ್ರನ್ನು ರೂಮು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಎಂಟ್ರಿ ಆಗಿದ ತಕ್ಷಣವೇ ಲೆಫ್ಟ್ ಸೈಡ್ಗೆ ಬೀರು ಬರುತ್ತೆ, ಆಮೇಲೆ ಫುಲ್ಲು ಮಂಚ ಬರುತ್ತೆ. ಟೈಮ್ ಕೂಡ ನೋಡ್ತಿರ್ಬೋದು ನೀವು ಎಷ್ಟು ಅಂತ ಹೇಳಿ. ಟೈಮು ತುಂಬ ಟೈಮ್ ಆಗಿತ್ತು ಅಲ್ಲಿ ಆವಾಗಲೇ. ಇದು ನೋಡಿ ಈ ಥರ ಬರುತ್ತೆ. ಸ್ವಲ್ಪನೇ ಗ್ಯಾಪು ಕಬೋರ್ಡ್ಗೂ ಬೀರುಗೂ ಸ್ವಲ್ಪನೇ ಗ್ಯಾ ಗ್ಯಾಪ್ ಇರೋದು. ಬೀರು ಒಟ್ಟಿನಲ್ಲಿ ಟೋಟಲಾಗಿ ಕತ್ತಲೆ, ಏನು ಕಾಣಲ್ಲ. ಬೀರು ಓಪನ್ ಮಾಡಿದಾಗ ಟಾರ್ಚ್ ಇಟ್ಕೊಂಡೇ ಓಪನ್ ಮಾಡಬೇಕು. ಕಬೋರ್ಡ್ಗೂ ಬೀರುಗೂ ಓಡಾಡೋಕ್ಕೆ ಒಬ್ಬರು ಓಡಾಡ್ಬೋದು ಅಷ್ಟೇ, ಈ ರೀತಿಯಾಗಿ ಇದೆ. ಡೋರ್ ಕೂಡ ಫುಲ್ಲು ಓಪನ್ ಆಗೋದಿಲ್ಲ, ಸ್ವಲ್ಪನೇ ಡೋರ್ ಕೂಡ ಓಪನ್ ಆಗೋದು. ಇನ್ನೇನು ಮಾಡೋಕ್ಕಾಗುತ್ತೆ, ಸ್ವಲ್ಪ ದಿನ ಸ್ವಲ್ಪ ವರ್ಷಗಳು ಅಡ್ಜಸ್ಟ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀವಿ ಸದ್ಯಕ್ಕೆ. ಪರವಾಗಿಲ್ಲ, ಇನ್ನು ಯಾರು ಬರಬೇಕಿತ್ತು, ಇನ್ಯಾರು ನೆಂಟರುಗಳು ಬಂದು ಮಲ್ಕೋಬೇಕಿತ್ತು, ಇನ್ಯಾರು ಬರಬೇಕಿತ್ತು, ಇನ್ನೇನು ಫಂಕ್ಷನ್ಗಳು ಮಾಡ್ತಿದ್ವಿ. ಸದ್ಯದ ಮಟ್ಟಿಗೆ ಯಾವುದು ಇಲ್ಲ ಅಲ್ವಾ, ಟೆನ್ಷನ್ಗಳೆಲ್ಲ ಬಿಟ್ಟು ಫ ಸದ್ಯಕ್ಕೆ ಫಸ್ಟು ನಮ್ಮದು ನಾವು ನೋಡ್ಕೊಳಕ್ಕೆ ಹೋಗಬೇಕು, ನೋಡ್ಕೋಬೇಕು. ಅದಕ್ಕೆ ಎಲ್ಲ ಬಿಟ್ಬಿಟ್ಟು ಫಸ್ಟು ತಲೆಯಿಂದ ತೆಗೆದಾಕ್ಬಿಟ್ಟು ನಮ್ಮ ಜೀವನ ನಾವು ನೋಡೋಣ. ಎಲ್ಲರೂ ನಮ್ಮೋರು, ನಾವು ನಮ್ಮದು ನಮ್ಮತನ ನಮ್ಮ ಬರೀ ಇದೇ ಆಗೋಯ್ತು. ಸಾರಿ, ನಮ್ಮತನ ಅನ್ನೋದಕ್ಕಿಂತ ನಮ್ಮೋರು ತಮ್ಮೋರು ಅನ್ನೋದೇ ಜಾಸ್ತಿ ಆಗೋಯ್ತು. ಆದರೆ ಮರ್ತುಬಿಟ್ಟಿರ್ತೀವಿ, ನಮ್ಮವರೇ ಮಡಗೋದು ಸರಿಯಾಗಿ ಅನ್ನೋದನ್ನೇ ಮರ್ತುಬಿಟ್ಟಿರ್ತೀವಿ ನಾವು. ಬಟ್ ಅದು ಹೋಗ್ತಾ ಹೋಗ್ತಾ ಜೀವನದಲ್ಲಿ ತುಂಬ ಪಾಠಗಳನ್ನೇ ಕಲಿತೆ ಅಂತ ಹೇಳಿದ್ರು ತಪ್ಪಾಗಲ್ಲ. ತುಂಬ ಕಲಿಸ್ಬಿಟ್ರು, ಜೊತೆ ಜೊತೇಲಿ ಇದ್ಕೊಂಡೇ ಎಲ್ಲರೂ ಪಾಠಗಳು ಕಲಿಸ್ಬಿಟ್ರು. ಬಟ್ ಅದಕ್ಕೆ ಈಗ ಸದ್ಯಕ್ಕೆ ನಮ್ಮದು ನಾವು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಯಜಮಾನ್ರು ರಜಾ ಹಾಕಿದ್ದಕ್ಕೂ ಏನೋ ಒಂದು ಎಲ್ಲ ಕೆಲಸಗಳೆಲ್ಲ ಆಯಿತು. ಆಮೇಲೆ ಅದೇ ಹೇಳ್ತಿದ್ದೀನಲ್ಲ, ರೂಮಲ್ಲಿ ಸ್ವಲ್ಪ ಇಕ್ಕಟ್ಟು, ಕಬೋರ್ಡ್ ತೆಗಿಯೋದಕ್ಕೆ ಬೀರು ತೆಗಿಯೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಫುಲ್ ಡೋರ್ ಓಪನ್ ಆಗುತ್ತೆ. ಬಟ್ ಏನಂದರೆ ಕಬೋರ್ಡಲ್ಲಿರೋದು ಎಲ್ಲ ಕಾಣುತ್ತೆ, ಬೀರು ಮಾತ್ರ ಸ್ವಲ್ಪ ಕತ್ತಲೆ ಅನಿಸುತ್ತೆ. ಟಾರ್ಚ್ ಹಾಕೊಂಡು ಬೀರು ಅಂದರೆ ನಾವೇನು ಡೈಲಿ ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ ಅಲ್ವಾ, ಏನಾದರೂ ಡೈಲಿ ವೇರ್ ಬಟ್ಟೆಗಳೆಲ್ಲ ಕಬೋರ್ಡಲ್ಲೇ ಇದೆ. ಇನ್ನೇನಾದರೂ ಸ್ಯಾರೀಸ್ ಆದರೆ, ಇನ್ನು ಡ್ರೆಸ್ಸು ಹೊಸ ಹೊಸದು ಅಂತ ಹೇಳಿದ್ರೆ ಎಲ್ಲಾದರೂ ಹೋಗೋಕ್ಕಾದರೆ ಹಾಕೊಳ್ಳೋದಕ್ಕಂದರೆ ಎಲ್ಲ ಬೀರುಲಿರುತ್ತೆ. ಸೊ ಅದರಿಂದ ಹೆಂಗೋ ಮೇಂಟೈನ್ ಆಗುತ್ತೆ ಬಿಡು ಅಂತ ಹೇಳ್ಬಿಟ್ಟು ಸದ್ಯದ ಮಟ್ಟಿಗೆ ಇವರು ಈ ಈ ಓನರ್ ಬಂದು ಈಗ ರೀಸೆಂಟಾಗಿ ನಮ್ಮದು ಹಳೆ ಓನರ್ ಬೇರೆ ಇದ್ದಿದ್ದು, ಇವ್ರು ಬಂದು ಈಗ ಮನೇನ ಸೇಲ್ ಮಾಡಿಬಿಟ್ರು ಹಳುಬ್ರು. ಇವ್ರು ತೊಗೊಂಡು ಒಂದು ತ್ರೀ ಇಯರ್ಸ್ ಬ್ಯಾಕ್ ಏನೋ ಮೂರು ವರ್ಷದ ಹಿಂದೆ ತೊಗೊಂಡಿದ್ದಿವರು. ಇವರು ಪಾಪ ತುಂಬ ಸಾಲದಲ್ಲಿದ್ದಾರೆ. ಅವರು ಎಲ್ಲ ಲೋನೆಲ್ಲ ಕಟ್ಟಿ ಎಲ್ಲ ಮುಗಿಸ್ಬೇಕಲ್ವ, ಅವರು ಸ್ವಲ್ಪ ಪ್ರಾಬ್ಲಮಲ್ಲಿದ್ದಾರೆ. ಇನ್ನು ಫೈವ್ ಇಯರ್ಸ್ ನೀವೇ ಇದ್ಬಿಡಿ, ಇನ್ನು ಐದು ವರ್ಷ ನಮಗಿನ್ಯಾರೂ ಬೇಡ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ, ಎಲ್ಲದಕ್ಕೂ ಇದು ಮಾಡ್ತೀರಾ ನೀವು, ನೀವೇ ಇದ್ಬಿಡಿ ಇನ್ನು ಐದು ವರ್ಷ ಅಂತ ಹೇಳ್ಬಿಟ್ಟಿದ್ದಾರೆ. ನಮಗೆ ಏನಂದರೆ ನಮಗಂತೂ ನಿಜವಾಗ್ಲೂ ಇಷ್ಟ ಇಲ್ಲ ಈ ಮನೆ ಬಿಟ್ಟು ಹೋಗೋದಕ್ಕೆ. ಅದಕ್ಕೆ ಈಗ ಹೆಂಗೋ ಆಡ್ತಾ ಆಡ್ತಾ ಐದು ವರ್ಷ ಹಾಗೆ ಹೋಗೈತೆ. ನಮ್ಮದು ಟಾರ್ಗೆಟ್ ನಾವು ರೀಚ್ ಆಗಬೇಕು ಅಂದರೂ ನಮಗೂ ಇನ್ನೂ ಒಂದು ಫೈವ್ ಇಯರ್ಸ್ ನಾವು ಅಂದ್ಕೊಂಡಿರೋ ಸಕ್ಸಸ್ ಆಗಬೇಕು ಅಂದ್ರೂ ಇನ್ನೂ ನಮಗೆ ಟೈಮ್ ಬೇಕು. ಯಾವುದೇ ಕ್ಷಣಕ್ಕೂ ಕ್ಷಣ ಮಾತ್ರದಲ್ಲಿ ಆಗುವಂಥದ್ದು ಯಾವುದೂ ಇಲ್ಲ, ಎಲ್ಲದಕ್ಕೂ ಟೈಮ್ ತಗೊಳ್ಳೋದಕ್ಕೆ ತಗೊಂಡೇ ತಗೊಳ್ಳುತ್ತೆ. ಸೊ ಅದರಿಂದ ನಾವು ಕಾಯಬೇಕು ಅಂದರೆ ನಮಗೂ ಒಂದು ಫೈವ್ ಇಯರ್ಸ್ ಬೇಕೇ ಬೇಕು. ಅದ್ರ ಜೊತೆಗೆ ಇನ್ನು ಐದು ವರ್ಷ ಅಂತ ಹೇಳಿದ್ರೆ ಈ ಮನೆ ನಮಗೆ ಹತ್ತು ವರ್ಷ ಕಂಪ್ಲೀಟ್ ಆಗುತ್ತೆ. ಅಲ್ಲಿ ತನಕ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋಣ ಅಂತ ನಾನು ಅನ್ಕೋತಿದ್ದೀನಿ. ನನಗಂತೂ ಖಾಲಿ ಮಾಡೋದಕ್ಕೆ ಇಷ್ಟ ಇಲ್ಲ, ಇಕ್ಕಟ್ಟಂದರೆ ತುಂಬ ಇಕ್ಕಟ್ಟೆ. ಬಟ್ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಅವ್ರ ಹಠದ ಮೇಲೆ ಇವ್ರ ಹಠದ ಮೇಲೆ ನಾವು ಸಾಧನೆ ಮಾಡೋಕ್ಕೆ ಹೋದರೆ ನಿಜವಾಗ್ಲೂ ಆಗೋದಿಲ್ಲ. ನಮ್ಮ ಹತ್ರ ಇರಬೇಕು, ನಾವು ಸಾಧನೆ ಮಾಡಬೇಕು. ನಮ್ಮ ಹತ್ರ ಇಲ್ಲದೇ ನಾವು ಸಾಧನೆ ಮಾಡು ಅಂತಂದರೆ ಹೆಂಗೆ ಮಾಡೋಕ್ಕಾಗುತ್ತೆ ಅಲ್ವಾ? ಅದಕ್ಕೂ ಟೈಮ್ ಬೇಕು, ಅದಕ್ಕೂ ಟೈಮ್ ಬೇಕು ಅಂದರೆ ಕಾಯಬೇಕು. ಕಾಯೋಣ ಅಲ್ಲಿ ತನಕ ಅನ್ನೋದೇ ನನ್ನ ಒಂದು ನಂಬಿಕೆ. ಕಾದಷ್ಟು ಫಲ ಇದೆ ಅನ್ನೋದೇ ನನ್ನ ನಂಬಿಕೆ. ಒಳ್ಳೆತನ ಇತ್ತು ಅಂದರೆ, ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಒಳ್ಳೆತನ ಇತ್ತು ಅಂದರೆ ಭಗವಂತ ಎಷ್ಟು ದೂರ ಹೋದರೂ ಕಾಪಾಡೇ ಕಾಪಾಡ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಎಲ್ಲ ನಮ್ಮವರು ತಮ್ಮೋರು ಅಷ್ಟೇ, ಬಾಯಿ ಮಾತುಕಷ್ಟೇ ನಮ್ಮವರು ತಮ್ಮೋರು. ಒಂದು ಕಷ್ಟಕ್ಕಾಗಲ್ಲ, ಒಂದು ಸುಖಕ್ಕಾಗಲ್ಲ, ಏನಂದರೆ ಏನಕ್ಕೂ ಇಲ್ಲ. ಸೊ ಎಲ್ಲನೂ ಬಿಟ್ಟು ಮುಂದಿನ ಜೀವನನ ನಾವು ನೋಡಬೇಕು. ಅದರಿಂದ ನಮ್ಮ ನನಗೆ ನನ್ನ ಪರ್ಸ್ನಲಾಗಿ ನಮ್ಮ ಯಜಮಾನ್ರಿಗೆ ಹೇಳ್ಕೊಳ್ಳೋದಕ್ಕೆ ಹೋದರೆ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ, ಇದೊಂದೇ ಮಾತು ನಾನು ಹೇಳೋಕ್ಕೆ ಸಾಧ್ಯ. ಬೇರೆಯವ್ರು ಯಾರೇ ಎಷ್ಟೇ ಮೋಸ ಮಾಡಿದ್ರೂ ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟಿದ್ದೀನಿ. ನೋಡೋಣ, ಯಾರೇ ಕೈ ಬಿಟ್ರು ಕಟ್ಕೊಂಡವ್ರೊಬ್ಬರು ಕೈ ಬಿಡಲ್ಲ ಅನ್ನೋದೊಂದು ನಂಬಿಕೆ ಮೇಲೆ ಇಲ್ಲಿ ತನಕ ಬದುಕಿದ್ದೀನಿ. ನಾಳೆನೂ ಅದೇ ನಂಬಿಕೆಯಲ್ಲೇ ಬದುಕಿ ಬದುಕ್ತೀನಿ. ನಾನು ಸಾಯೋ ತನಕನೂ ನಾನು ಅದೇ ನಂಬಿಕೆ ಮೇಲೆ ಬದುಕ್ತೀನಿ. ನಂಬಿಕೆ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿದ್ದು, ಉಳಿಸ್ಕೊಂಡೇ ಉಳಿಸ್ಕೋತಾರೆ ಅಂತ ಹೇಳಿದ್ದೀನಿ, ಹೇಳ್ತಿದ್ದೀನಲ್ಲ ಯಾವುದೋ ಜನ್ಮದ ಪುಣ್ಯ ಅಂತ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಎಲ್ಲದಕ್ಕೂ ಇದು ಮಾಡ್ತಾರೆ. ನಾನು ಏನೇ ಮಾಡ್ತೀನಿ ಅಂದರೂ ಬೇಡ ಅನ್ನಲ್ಲ. ನಾನು ಏನು ನನ್ನ ಕೈಲಿ ಆಗಲ್ಲ ಇವತ್ತು ಅಡುಗೆ ಮಾಡೋಕ್ಕೆ ಅಂದ್ರೂ ಆಯಿತು ಬಿಡಮ್ಮ ಅಂತಾರೆ. ಎಲ್ಲದಕ್ಕೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ನನ್ಗೆ ಅದೇ ಒಂದು ಯಾವುದೋ ಜನ್ಮದ ಪುಣ್ಯ. ಬೇರೆ ಎಲ್ಲ ಬೇರೆ ಥರ ಗಂಡಂದಿರು ಏನಾದರೂ ಆಗಿದ್ದಿದ್ರೆ ಅಡುಗೆ ಮಾಡೋಕ್ಕಾಗಲ್ಲ ಅಂದಿದ್ರೆ ಯಾಕೆ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಆಗಲ್ಲ ಹಂಗೆ ಹಿಂಗೆ ಬೇರೆ ಬೇರೆ ಥರ ನೋಡಿರ್ತೀರ. ಕೆಲವ್ರು ಇರ್ತಾರೆ, ಎಲ್ಲರೂ ಅದೇ ಥರ ಅಂತ ನಾನು ಹೇಳಲ್ಲ. ಕೆಲವ್ರು ಇರ್ತಾರೆ ತುಂಬ ಒಂಥರ ಇರಿಟೇಷನ್ ಮಾಡ್ತಾರೆ. ಬಟ್ ನಮ್ಮನೇಲಂತೂ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು.
ತುಂಬ ಕಷ್ಟಪಟ್ಟಿದ್ದೀನಿ ಚಿಕ್ಕದ್ರಿಂದ. ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಅದನ್ನು ನಾನು ನಂದು ಜೀವನದ್ದು ನಾನು ಹೆಂಗೆ ಬಂದೆ ಅನ್ನೋ ಥರ ನಂದು ಒಂದು ಕಿರು ಪರಿಚಯ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಮುಂದಿನ ವೀಡಿಯೋಗಳಲ್ಲಿ ಬರುತ್ತೆ. ನಾನು ತುಂಬ ಕಷ್ಟಪಟ್ಟು ಬಂದಿದ್ದು ಚಿಕ್ಕದ್ರಿಂದನೂ, ಬಟ್ ಅದ್ರ ತಕ್ಕನಂಗೆ ನನಗೆ ದೇವರು ನಿಜವಾಗ್ಲೂ ಇವತ್ತು ಚೆನ್ನಾಗಿ ಇಟ್ಟಿದ್ದಾರೆ. ನನಗೇನು ತೊಂದರೆ ಇಲ್ಲ, ಚೆನ್ನಾಗೇ ಇಟ್ಟಿದ್ದಾರೆ. ಅದೇ ಬೇರೆಯವ್ರಿಗೋಸ್ಕರ ಮಾಡೋಕ್ಕೋಗಿ ಮಾಡೋಕ್ಕೋಗಿ ನಾವು ಕೆಟ್ಟವ್ರಾಗ್ತಿದ್ದೀವಿ ಅಷ್ಟೇ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿರಬೇಕು, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು. ಅದರಿಂದ ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿದ್ದೀನಿ ಇವಾಗ. ಏನು ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋರ ಥರ ಇರ್ತಾರಲ್ಲ, ಅಲ್ಲಿಂದನೇ ನಾವು ಬೆಳೆಯೋದು. ಇಲ್ಲ ಅಂದರೆ ನಾವು ಬೆಳೆಯೋಕ್ಕೆ ಚಾನ್ಸೇ ಇಲ್ಲ. ಸೊ ಸಾಕು, ಪದೇ ಪದೇ ಏನು ಅದನ್ನೇ ಹೇಳೋದಲ್ವಾ. ಎಲ್ಲ ಬಿಟ್ಬಿಟ್ಟು ಸೈಡ್ಗೆ ಇವಾಗ ನೆಕ್ಸ್ಟು ನಾನು ಅಡುಗೆ ಕೂಡ ಇವತ್ತು ಏನು ಮ ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ವಿ. ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದಕ್ಕೆ ಅಂತ ಕೈ ಹಾಕಿದ್ರೆ ಎಷ್ಟೊಂದು ಕೆಲಸಗಳೆಲ್ಲ ನೀಟಾಗಿ ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಜವಾಗ್ಲೂ ಇವಾಗ ಮನೆ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗುತ್ತೆ. ನೀಟಾಗಿ ಒಂದು ಸಲ ಪೂರ್ತಿ ನೀಟಾಗೋಯ್ತು, ಕ್ಲೀನಾಗೋಯ್ತು ಒಂದು ಕಡೆಯಿಂದ ಮನೆ. ಸೊ ಅದರಿಂದ ಎಲ್ಲ ಕ್ಲೀನ್ ಮಾಡಿ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟು ಊಟ ಬಂದು ಕುಷ್ಕ ತೊಗೊಂಬಂದಿದ್ರು. ಕುಷ್ಕ ತೊಗೊಂಡು ಕಬಾಬ್ ತೊಗೊಂಬಂದಿದ್ರು. ಆಮ್ಲೆಟ್ ಹಾಕಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅವರು ಬರೋಷ್ಟೊತ್ತಿಗೆ ನಾನು ಆಮ್ಲೆಟ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಕುಷ್ಕ ಮತ್ತು ಕಬಾಬ್ ತೊಗೊಂಬಂದರು. ಇಬ್ಬರೇ ಅಲ್ವಾ, ಶನಿವಾರ ಆಗಿರೋದ್ರಿಂದ ಮಕ್ಕಳು ಹೊರ್ಟೋದ್ರು. ನನ್ನ ತಮ್ಮ ಇಲ್ಲ ಸಾರಿ ನಮ್ಮ ಯಜಮಾನ್ರು ರಾಗಿ ಹಿಟ್ಟು ಮಾಡಿಸ್ಕೊಬರಕ್ಕೆ ಹೋದ್ರಲ್ಲ, ಆವಾಗಲೇ ಮಕ್ಕಳನ್ನ ಅಮ್ಮನ ಮನೆಗೆ ಬಿಟ್ಟು ರಾಗಿ ಹಿಟ್ಟು ಮಾಡಿಸ್ಕೊಂಬಂದಿದ್ರು. ಇನ್ನು ಮಕ್ಕಳು ಅಲ್ಲೇ ಹೋಗಿದ್ದು, ನಾನು ಅವರಿಬ್ಬರೇ ಅಲ್ವಾ, ಇನ್ನೇನು ಮಾಡೋದು ಬಿಡಮ್ಮ ತೊಗೊಬರ್ತೀನಿ ಅಂತ ಹೇಳಿದ್ರು. ನಾನು ಹಂಗೂ ಮೊಸರು ತರಿಸಿದ್ದೆ, ಅನ್ನನೂ ಮಾಡಿಬಿಟ್ಟಿದ್ದೆ, ಮೊಸರು ತರಿಸಿ ಅನ್ನನೂ ಮಾಡಿಬಿಟ್ಟಿದ್ದೆ. ಸೊ ಅದರಿಂದ ಒಂದೇ ಒಂದು ಕುಷ್ಕ ತೊಗೊಂಬರ್ತೀನಿ, ಅದ್ರ ಮೇಲ್ಗಡೆ ಸ್ವಲ್ಪ ಮೊಸರನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದು ಕುಷ್ಕ ತಗೊಂಡು ಒಂದು ಪ್ಲೇಟ್ ಕಬಾಬ್ ತೊಗೊಂಡು ಬಂದಿದ್ದರು. ಆಮ್ಲೆಟ್ ಹಾಕಿದ್ದೆ ಸ್ವಲ್ಪ, ಒಂದು ಕುಷ್ಕದಲ್ಲಿ ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಮತ್ತು ಸ್ವಲ್ಪ ರೈಸ್ ಹಾಕ್ಕೊಂಡು ಮೊಸರನ್ನ ತಿಂದ್ಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ವಿ. ತಿಂದುಬಿಟ್ಟು ಮತ್ತು ಡೈಲಿ ಮಾಡೋ ಥರನೇ ನಾನು ರೆಗ್ಯುಲರಾಗಿ ಮಾಡೋ ಕೆಲಸ ಮಾಡಲೇಬೇಕು. ಪಾತ್ರೆ ಎಲ್ಲ ತೊಳೆದಿಟ್ಟು ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಆಮೇಲೆ ನೆಕ್ಸ್ಟು ಶನಿವಾರ ಬೇರೆ ಆಗಿರೋದ್ರಿಂದ ಪ್ರೋಗ್ರಾಮ್ಗಳು ಬರ್ತಿರುತ್ತೆ ಅಲ್ವ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಹೊತ್ತು ಇಬ್ಬರು ಕುತ್ಕೊಂಡು ಟಿ ವಿ ಎಲ್ಲ ನೋಡಿಬಿಟ್ಟು ಆಮೇಲೆ ಮಲ್ಕೊಬಿಟ್ವಿ. ಸಂಡೇ ಬೇರೆ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರೂ ಸಂಡೇ ಹೊತ್ತು ನಾವು ಎದ್ದೇಳೋದು ಲೇಟ್ ಅಲ್ವಾ, ಸೊ ಅದರಿಂದ ಲೇಟಾಗೆ ಮಲ್ಕೊಳ್ಳೋಣ. ಅದು ಇದು ಏನೋ ಸ್ವಲ್ಪ ಮಾತಾಡಿಕೊಂಡು ಮಕ್ಳಿಗೆ ಬೇರೆ ಫೀಸ್ ಕಟ್ಟಬೇಕಿತ್ತು, ಅದ್ರದ್ದು ಸ್ವಲ್ಪ ಎಲ್ಲ ಮಾತಾಡ್ಕೊಂಡು ಮಲ್ಕೊಳ್ಳೋದಕ್ಕೆ ಲೇಟೇ ಆಯಿತು, ಮಾಮೂಲಿ ಟೈಮೇ ಆಗೋಯಿತು ನಮಗೆ ಮನೇಲಿದ್ರೂ. ನಿಮಗೇನಾದರೂ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತು ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.